ಅಸ್ಸಲಾಮ್ ಅಲೈಕುಮ್, ನಮಸ್ಕಾರ, ವಣಕ್ಕಂ ಫ್ರೆಂಡ್ಸ್. ನನ್ನ ಇದು ಎರಡನೇ ದಿನದ ವ್ಲಾಗ್. ನಾನು ಬೆಳಗ್ಗೆ ಎದ್ದು ಫ್ರೆಶ್ ಅಪ್ ಆಗಿ ಈಗ ಮೇಡಮ್ನ ಕರ್ಕೊಂಡು ಒಂದು ಕಡೆ ಹೋಗ್ತಾ ಇದ್ದೀನಿ. ಸೊ ನಾನು ಗಾಡಿ ತೆಗಿತಿದ್ದೀನಿ. ನಾ ಹೇಳ್ದಾಗೆ ಬೆಳಗ್ಗೆ ವ್ಲಾಗ್ ಮಾಡ್ತೀನಿ ಅಂತ ಹೇಳಿದ್ದೆ, ಹಾಗೆ ನಾನು ಇವತ್ತು ಬೆಳಗ್ಗೆ ವ್ಲಾಗ್ ಶುರು ಮಾಡಿದ್ದೀನಿ. ಸೊ ಇದೇ ಮನೆ ನೋಡಿ ಗಾಯ್ಸ್. ಇವಾಗ ನಾನು ಹೊರಟೆ ಗಾಯ್ಸ್. ಈಗ ನಾನು ಹೋಗ್ತಾ ಇದ್ದೀನಿ ನಮ್ಮ ಮೇಡಮ್ನ ಕರ್ಕೊಂಡು ಅವರ ಒಂದು ಟ್ರೈನಿಂಗ್ ಕಡೆ. ನೋಡಿ ಫ್ರೆಂಡ್ಸ್, ಇದು ನ್ಯಾಷನಲ್ ಹೈವೇ. ಇದು ಬಂದ್ಬಿಟ್ಟು ನ್ಯಾಷನಲ್ ಹೈವೇ. ಈಗ ನಾನು ಅವ್ರನ್ನ ಬಿಡೋ ಸಮಯ ಹತ್ರ ಬಂತು. ಈಗ ನಾನು ಬಿಟ್ಟು ವಾಪಸ್ ಹೋಗ್ತಿದ್ದೀನಿ ಗಾಯ್ಸ್. ವಾಪಸ್ ಹೊರಟಿದ್ದೀನಿ ನಾನು ನನ್ನ ರೂಮನೆ ಕಡೆ. ನೋಡ್ಬೋದು ನೀವು. ನೋಡಿ ಗಾಯ್ಸ್, ಇದು ಸಿಗ್ನಲ್. ಸ್ಟ್ರೈಟ್ ಹೋಗ್ಬೋದು, ಲೆಫ್ಟ್ ಮತ್ತು ಯೂ ಟರ್ನ್ ತಗೊಳ್ಬೇಕಾದ್ರೆ ನಿಲ್ಲಿಸ್ಬೇಕು. ರೆಡ್ ಲೈಟ್ ಬಿದ್ದಿದೆ, ಸೊ ನಾನು ನಿಲ್ಲಿಸಿದ್ದೀನಿ ಗಾಯ್ಸ್. ನೋಡ್ಬೋದು ನೀವು. ಅದೇ ಗಾಯ್ಸ್. ಹಾಗೆ ಗಾಯ್ಸ್, ಹೋಗ್ತಾ ಹೋಗ್ತಾ ನಿಮಗೆ Arab ದೇಶದ ಒಂದು ವ್ಯೂನ ತೋರಿಸೋಣ ಅಂತ ಈ ವಿಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನೋಡಿ ಗಾಯ್ಸ್, ಬೆಳಗ್ಗೆ ಹೊತ್ತು ಲೆಫ್ಟ್ ಸೈಡಲ್ಲಿ ಕೆಲಸ ಆಗ್ತಿದೆ, ರೋಡ್ ಕೆಲಸ. ಇಲ್ಲಿ ದಿನಾಲು ಏನಾದರೂ ಎಲ್ಲಾದರೂ ಒಂದು ಕಡೆ ಕೆಲಸ ನಡೀತಾನೆ ಇರ್ತದೆ ನೋಡಿ. ಇವಾಗ ಫ್ರೀ ರೈಟ್ ಟರ್ನಿಗೆ ನಾವು ಸೀದಾ ರೈಟ್ ತಗೊಂಡು ಅಲ್ಲಿ ಹೋಗಿ ರೈಟ್ ತಗೋ ಅವಶ್ಯಕತೆ ಇಲ್ಲ. ನಮ್ಮ ಭಾರತದಲ್ಲಾದರೆ ಸ್ಟ್ರೈಟ್ ಹೋಗಿ ಮತ್ತೆ ರೈಟು, ಅಲ್ಲಿ ಎದುರುಗಡೆ ಬರೋವನು ಅಲ್ಲಿ ಬ್ಲಾಕ್ ಮಾಡ್ತಾನೆ, ಇಲ್ಲಿ ಸೈಡ್ ಸೈಡಲ್ಲಿ ಬರೋನು ಇಲ್ಲೂ ಬ್ಲಾಕ್ ಮಾಡ್ತಾನೆ. ಇದು ಹಂಗೇನಿಲ್ಲ, ಫ್ರೀ ರೈಟ್, ಸೀದಕ್ಕೆ ಸೀದಾ ಹೋಗಿ. ನೋಡಿ ಗೈಸ್, ಇವಾಗ ನೋಡಿ, ಅವ್ರು ರೈಟಿಂದ ಬಂದ್ರೆ ಅವ್ರ ರೂಟಲ್ಲಿ ಇರ್ತಾರೆ, ನಾನು ನನ್ನ ರೂಟಲ್ಲಿ ಇರ್ತೀನಿ. ನೋಡಿ ಹಾಗೆ ಕಂಟಿನ್ಯೂ ಕಂಟಿನ್ಯೂ ಆಗಿ. ಇದು ಫಾಸ್ಟ್ ಟ್ರ್ಯಾಕ್ ಇದೆ ಆ್ಯಕ್ಚುಲಿ. ಲೆಫ್ಟ್ ಲೈನಲ್ಲಿ ಇದೆಯಲ್ಲ, ಇದು ಫಾಸ್ಟ್ ಟ್ರ್ಯಾಕ್ ಇದೆ. ನಾವು ಹೋಗ್ತಿದ್ದೀನಲ್ಲ ಇವಾಗ, ಇದು ಫಾಸ್ಟ್ ಟ್ರ್ಯಾಕ್ ಅಂತಾರೆ. ಇವಾಗ ನಾನು ಲೆಫ್ಟ್ ತೊಗೋಬೇಕಾದ್ರೆ ನೋಡಿ, ಲೆಫ್ಟಿಗೆ. ಸ್ಟ್ರೈಟ್ ಹೋಗೋದಾದರೆ ಆ ಕಡೆ ಸೈಡ್ ಹೋಗಬೇಕಿತ್ತು. ನಾನು ಲೆಫ್ಟ್ ತೊಗೊಳ್ತಿದ್ದೀನಿ, ಸೊ ನಾನು ಲೆಫ್ಟಿಗೆ ಬಂದು ನಿಲ್ಲಿಸ್ತಿದ್ದೀನಿ.
ನೋಡಿ ಮುಂದೆ ಕಾಣ್ತಿದೆಯಲ್ಲ, ಇದು ಗೌರ್ಮೆಂಟ್ ಬಸ್ಸು. ನಮ್ಮ ಇಂಡಿಯಾದಲ್ಲಿ K S R T C bus ಹೆಂಗಿದೆ ಆ ಥರನೇ ಇದು ಇಲ್ಲಿಂದು ಲೋ ಲೋಕಲ್ ಬಸ್ ಕರ್ವಾ ಅಂತ. ಹಾಗೆ ಹೊರಡ್ತಾ ಹೊರಡ್ತಾ ಮುಂದೆ ನೀವು ನೋಡ್ಬೋದು ಒಂದು ಸುಂದರವಾದ ಟನಲ್ನ. ಟನಲ್ ತೋರ್ಸೋಣ ಅಂತ ನಾನು ಈ ವಿಡಿಯೋನ ಮುಂದುವರಿಸ್ತಿದ್ದೀನಿ. ನೋಡಿ ಗೈಸ್, ಇವಾಗ ಮುಂದೆ ಹೋಗ್ತಾ ಹೋಗ್ತಾ ಟನಲ್ ನೋಡ್ಬೋದು. ಇಲ್ಲಿ ನಾವು ಕ್ಯಾಮ್ರಾ ಹಿಡಿಯೋ ಥರ ಇಲ್ಲ ಗಾಯ್ಸ್. ಕ್ಯಾಮ್ರಾ ಹಿಡಿದ್ರೆ ನಮಗೆ ಫೈನ್ ಐನೂರು ರೂಪಾಯಿ, ಐನೂರು ರಿಯಾಲ್. ಸೊ ನಾನು ಗಾಡಿ ಮುಂದೆ ಇಟ್ಟು ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿ ಗಾಯ್ಸ್, ಟನಲ್ ನೋಡಿ ಗಾಯ್ಸ್, ಎಷ್ಟು ಚೆನ್ನಾಗಿದೆ, ಹೆಂಗೆ ಸೌಕರ್ಯ ಇಟ್ಟಿದ್ದಾರೆ. ಮೇಲೆ ನೋಡ್ತಿದ್ದೀರಲ್ಲ ಇಂಜಿನ್ ಥರ, ಅದು ಫ್ಯಾನ್, ಎಕ್ಸಾಸ್ಟ್ ಫ್ಯಾನ್. ಬಿಸಿ ಗಾಳಿ ಒಳಗಿರಬಾರ್ದು, ಸರ್ಕ್ಯುಲೇಟ್ ಆಗ್ತಾ ಇರಬೇಕು ಅಂತ. ನೋಡಿ ಲೈಟಿಂಗ್ಸ್ ನೋಡಿ, ಎಮರ್ಜೆನ್ಸಿ ಎಲ್ಲ ಕಡೆನೂ ಎಮರ್ಜೆನ್ಸಿ ಫೋನ್ ಇದೆ, S O S calling phone. ನೋಡಿ ಎಂಡ್ ಆಯಿತು. ಈಗ ಮುಂದೆ ಹೋಗ್ತಾ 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 ನಾನು ನಿಮಗೆ ತೋರಿಸ್ತೀನಿ ಗಾಯ್ಸ್. ನೋಡಿ ಇವಾಗ ಲೆಫ್ಟಲ್ಲಿ ಗಾಡಿ ಹೋಗ್ತಿದೆಯಲ್ಲ, ಅದು ಫಾಸ್ಟ್ ಟ್ರ್ಯಾಕ್. ಇವಾಗ ನಾನು ಹೋಗ್ತಿದ್ದೀನಿ ನೋಡಿ, ಇದು ಫಾಸ್ಟ್ ಟ್ರ್ಯಾಕ್. ಇದರಲ್ಲಿ ನೀವು ನೂರು ನೂರ ಮೇಲೆ ಇರಬೇಕು, ಇಲ್ಲಾಂದರೆ ಹಿಂದ್ಗಡೆ ಬಂದು ಪಾಸಿಂಗ್ ಕೊಡ್ತಾ ಇರ್ತಾರೆ. ಪಾಸಿಂಗ್ ಕೊಟ್ಟು ಕೊಟ್ಟು ಜಾಗ ಕೊಟ್ಟಿಲ್ಲ ಅಂದರೆ ಅವ್ರು ನಡೀತಾರೆ. ನೋಡಿ ಗಾಯ್ಸ್, ಮತ್ತು ನೋಡ್ಬೋದು ನೀವು ಇವಾಗ ಲೆಫ್ಟ್ ಸೈಡಲ್ಲಿ ಕಾಣ್ತಿದೆಯಲ್ಲ ಕಂಬ ಥರ, ಅದು ಕ್ಯಾಮ್ರಾ, ಅದು ಸ್ಪೀಡ್ ಕ್ಯಾಮ್ರಾ. ಇಲ್ಲಿ ನೂರಲ್ಲೇ ಹೋಗ್ಬೋದು ನೋಡಿ ನೀವು ಮೇಲೆ. ನೋಡಿ ಗಾಯ್ಸ್, ಇದು ಬ್ರಿಡ್ಜು, ಫ್ಲೈಓವರ್. ಆ್ಯಕ್ಚುಲಿ ಇಲ್ಲಿಂದ ರೈಟ್ ಸೈಡ್ ನೋಡ್ತಿದ್ದೀರಲ್ಲ, ಈ ರೈಟ್ ಸೈಡಿಗೆ ಹೋದರೆ ನಿಮಗೆ ಸೌದಿ ಆ ಕಡೆ ಹೋಗ್ಬೋದು ಸರ್, ಸಲ್ವಾ ರೋಡ್ ಅಂತಾರೆ ಇದಕ್ಕೆ. ಹಾಗೆ ನೀವು ಆ ಕಡೆ ರೈಟ್ ಸೈಡಿಗೆ ಹೋದರೆ ನೀವು ಸೌದಿಗೆಲ್ಲ ಹೋಗ್ಬೋದು, ಸೌದಿ, ದುಬೈ, ಬೆಹರಿನ್. ನೋಡಿ ಗಾಯ್ಸ್, ಈಗ ನಾನು ಇಲ್ಲಿಂದ ಎಕ್ಸಿಟ್ ತೊಗೊಳ್ತಿದ್ದೀನಿ. ನಾನು ಲೆಫ್ಟಿಗೆ ಹೋಗಬೇಕಾದ್ರೆ ಇಲ್ಲಾಂದರೆ ರೈಟಿಗೆ ಹೋಗಬೇಕಾದ್ರೆ ಇಲ್ಲಿ ನಾನು ಲೆಫ್ಟಿಗೆ ತೊಗೋಬೇಕು. ನೋಡಿ ನಾನು ಲೆಫ್ಟಿಗೆ ಹೋಗ್ತಾ ಇದ್ದೀನಿ, ನೋಡ್ತಿದ್ದೀರಲ್ಲ ನೀವು. ಹಾಗೆ ನಾವು ಮುಂದೆ ಹೋಗ್ತಾ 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 ನಿಮಗೆ ಇದೊಂದು ತೋರಿಸ್ತೀನಿ ನೋಡಿ ಗಾಯ್ಸ್. ನೋಡಿ ಇದೊಂದು ಮಜ್ಲಿಸ್, ಇದು ಆ್ಯಕ್ಚುಲಿ ಮಜ್ಲಿಸ ಇದು. ನಾನು ನೆನ್ನೆ ಒಂದು ವೀಡಿಯೋದಲ್ಲಿ ತೋರಿಸಿದ್ದೆ ನಿಮಗೆ. ಎಲ್ಲ ಬಂದು ಕೂರ್ತಾರೆ, ಟೈಮ್ ಪಾಸ್ ಮಾಡ್ತಾರೆ, ಹರಟೆ ಹೊಡಿತಾರೆ ಅಂತ. ಆ ಥರ ಅದೊಂದು ಗಾಯ್ಸ್.
ಹಾಗೆ ಈಗ ಮುಂದುವರಿತಿದೆ ನನ್ನ ರೂಮಿನ ಕಡೆ. ನಾನು ಹತ್ರ ಆದೆ ಸರ್ ಗಾಯ್ಸ್. ನೋಡಿ, ನಾನು ಆಲ್ಮೋಸ್ಟ್ ನನ್ನ ರೂಮ್ ಹತ್ರ ಬರ್ತಾ ಇದ್ದೀನಿ. ಈಗ ಲೆಫ್ಟ್ ತಗೊಂಡು ಮುಂದೆ ರೈಟ್ ತಗೊಂಡ್ರೆ ನನ್ನ ರೂಮ್ ಬಂತು ಗಾಯ್ಸ್. ಬಿಸಿಲು ನಲವತ್ತೆಂಟು ಡಿಗ್ರಿ ನಡೀತಿದೆ ಗಾಯ್ಸ್ ಈಗ. ನೋಡಿ, ಈಗ ನಾನು ಒಳಗೆ ತಗೊಳ್ತೀನಿ ಕಾರ್ನ, ಪಾರ್ಕ್ ಮಾಡ್ತೀನಿ. ಪಾರ್ಕ್ ಮಾಡಿ ನಾನು ನನ್ನ ರೂಮಿನ ಕಡೆ ಹೊರಡ್ತೀನಿ. ಓಕೆ ಗಾಯ್ಸ್, ನಾನು ರೂಮಿಗೆ ಬಂದು ಮಲ್ಕೊಂಡೆ ಗಾಯ್ಸ್. ಮಲ್ಕೊಂಡು ಈಗ ಸೂಕ್ ಹತ್ರ ಬಂದೆ, ಏನಾದರೂ ತಿನ್ನೋಣ ಅಂತ. ನಾನು ತಿನ್ಕೊಂಡು ಈಗ ಹೊರಡ್ತಾ ಇದ್ದೀನಿ. ನೋಡಿ, ಇವಾಗ ನೈಟ್ ವ್ಯೂ ಹೆಂಗೆ ಕಾಣಿಸ್ತಿದೆ ನೋಡಿ. ಈ ಜಾಗ ಬಂದ್ಬಿಟ್ಟು ಗರಫಾ ಅಂತ. ನೋಡಿ, ಇಲ್ಲಿ ರೈಟ್ ಸೈಡಲ್ಲಿ ನೋಡ್ಬೋದಲ್ಲ, ಇದೆಲ್ಲ ತೋಬು, ಅರಬಿಗಳು ಹಾಕ್ತಾರಲ್ಲ ತೋಬಿಂದು. ಒಂದೊಂದು ತೋಬಿಗೆ ಐವತ್ತು ಸಾವಿರ ಒಂದು ಲಕ್ಷ ತನಕ ಇದೆ ಸರ್ ಗಾಯ್ಸ್ ಇಲ್ಲಿ. ನೋಡಿ, ಎಲ್ಲ ಅದೇ ಇಲ್ಲಿ ಮುಂದೆ ಹೋಗ್ತಾ ಇದ್ದೀನಿ. ನೋಡಿ ಗಾಯ್ಸ್, ಮುಂದೆ ನೀವು ನೋಡ್ಬೋದು. ಈಗ ಸರ್ವಿಸ್ ರೋಡಿಂದ ರೋಡಿಗೆ ಟಚ್ ಆಗ್ತಿದ್ದೀನಿ ನೋಡಿ. ಹೀಗೆ ಈಗ ಹೊಟ್ಟೆಗೆ ತಿನ್ಕೊಂಡು ಇವಾಗ ರೂಮ್ ಕಡೆ ಮತ್ತೆ ಹೊರಟೆ ಗಾಯ್ಸ್. ಆವಾಗಲೇ ಮಾಡೋಕ್ಕಾಗಿಲ್ಲ, ನಾನು ಮೊಬೈಲ್ನ ಚಾರ್ಜಿಗಿಟ್ಟಿದ್ದೆ ಕಾರಲ್ಲಿ, ಚಾರ್ಜ್ ಇರಲಿಲ್ಲ ಅಂತ ನಾನು ಮೊಬೈಲ್ ಚಾರ್ಜಿಗಿಟ್ಟು ಆಮೇಲೆ ಮಾಡೋಣ ಅಂತ ಸುಮ್ಮನೆ ಆದೆ. ನೋಡಿ, ಈಗ ನಾನು ಹೊರಟಿದ್ದು ನನ್ನ ರೂಮಿನ ಕಡೆ. ನೋಡಿ ಗಾಯ್ಸ್, ನೀವು ನೋಡ್ಬೋದು ಬ್ರಿಡ್ಜು, ಫ್ಲೈಓವರ್ಸ್ ಹೇಗಿದೆ ನೋಡಿ. ಇವಾಗ ಇವಾಗ ಕಾಣಿಸುತ್ತೆ ನಿಮಗೆ. ಎಲ್ಲ ಅಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಅಲ್ಲಿಗೆ ಕನೆಕ್ಟ್ ಆಗುತ್ತೆ. ಯಾವುದೇ ಟ್ರಾಫಿಕ್ ಜಾಮು, ಯಾರಿಗೂ ತೊಂದರೆ ಇಲ್ದಲೇ ಇವು ಗಾಡಿನ ಮೂವ್ ಮಾಡ್ಬೋದು. ಇವಾಗ ನಾನು ಯೂ ಟರ್ನ್ ತಗೊಳ್ತಿರೋದು ನೋಡಿ. ನೋಡಿ, ಫ್ಲೈಓವರ್ ಕಾಣಿಸ್ತಿದೆಯಾ? ನೀವು ನೋಡ್ತಿದ್ದೀರಲ್ಲ ರೈಟ್ ಸೈಡಲ್ಲಿ, ಇದು ಬಂದುಬಿಟ್ಟು ಇಸ್ದಾನ್ ಮಾಲ್ ಅಂತ. ತುಂಬ ಹಳೆಯ ಮಾಲ್ ಇದು. ಇಲ್ಲಿಗೆ ಇಲ್ಲಿಗೂ ಒಂದ್ಸಲಿ ಹೋಗಿ ನಾವು ವಿಡಿಯೋ ಮಾಡ್ತೀನಿ. ಇಲ್ಲಿ ಎರಡು ಮೂರು ಮಾಲ್ ಇದೆ, ಇಸ್ದಾನ್, ಗಲ್ಫ್ ನೋಡ್ಬೋದು ಬೋರ್ಡಲ್ಲಿ. ಮತ್ತು ಲೂಲೂನು ಇದೆ ಇಲ್ಲಿ ರೈಟ್ ಸೈಡಲ್ಲಿ. ಮಾಡ್ತೀನಿ ಮುಂದಿನ ದಿನದಲ್ಲಿ ನಾನು ಅದು ವಿಡಿಯೋ ಮಾಡೇ ಮಾಡ್ತೀನಿ.
ಈಗ ನನ್ನ ರೂಮಿನ ಕಡೆ ಪಯಣ. ನೋಡಿ ಗಾಯ್ಸ್, ನಿಮಗೆ ಐನೂರು ಐನೂರು ಮೀಟ್ರಲ್ಲಿ ನಿಮಗೆ ಕ್ಯಾಮ್ರಾ ಸಿಗುತ್ತೆ ಇಲ್ಲಿ, ಸ್ಪೀಡ್ ಕ್ಯಾಮರಾ. ನೂರು ನೂರ ಐದು ನೂರ ಐದರ ಮೇಲೆ ಹೋದ್ರೆ ಅಂದರೆ ಫ್ಲ್ಯಾಶ್ ಹೊಡೆಯುತ್ತೆ. ನೋಡಿ ಇಲ್ಲಿ ಲೆಫ್ಟ್ ಸೈಡಲ್ಲಿ ನೋಡ್ಬೋದು ನೀವು ಕ್ಯಾಮರಾ ಕ್ಯಾಮರಾ ಅದು. ಇಲ್ಲೊಂದು ಚಿಕ್ಕ ಟನಲ್ ಇದೆ ಗೈಸ್, ನೋಡಿ. ಇದು ಬ್ರಿಡ್ಜ್ ಪಾಸ್ ಆಗೋಕ್ಕೆ ಮೇಲೆ ರೋಡು, ಅದು ದುಕಾನಿಗೆ ಹೋಗುತ್ತೆ. ದುಕಾನ್ ಅಂತ ಒಂದು ರೋಡ್ ಊರಿದೆ ಅಲ್ಲಿ. ಬೀಚಸ್ಸು ನಿಮಗೆ ಇದೆಲ್ಲ ಫ್ಯಾಮಿಲಿ ಬೀಚಸ್ ಎಲ್ಲ ಅಲ್ಲಿರೋದು. ನೋಡಿ ಗೈಸ್, ನಾನು ಹೊರಟೆ ಇವಾಗ ಟನಲ್ ಒಳಗೆ. ಟನಲಿಂದ ಈಗ ಎಕ್ಸಿಟ್. ಇದೊಂದು ಚಿಕ್ಕ ಟನಲ್ ಇದು. ಹಾಗೆ ಹೋಗ್ತಾ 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 ನೋಡ್ಬೋದು ನೀವು ರಾತ್ರಿ ವ್ಯೂ ಹೆಂಗಿದೆ ಅಂತ. ನೋಡಿ ಗೈಸ್, ಈಗ ನಾನು ಸೆಕೆಂಡ್ ಲೈನಲ್ಲಿದ್ದೀನಿ. ಯಾಕೆ ಬಿಟ್ಕೊಟ್ಟಿದ್ದೀನಿ ಅಂದರೆ ನೋಡಿ ಹಿಂದ್ಗಡೆ ಹೆಂಗೆ ಹೋಗ್ತಾ ಇದ್ದಾರೆ ನೋಡಿ. ಇನ್ನೊಬ್ಬರು ಬರ್ತಾರೆ ಇವಾಗ ನೋಡಿ, ನೋಡಿ ಹೆಂಗೆ ಹೋಗ್ತಾ ಇದ್ದಾರೆ ನೋಡಿ. ಅವ್ರು ನೂರ ನಲ್ವತ್ತರಲ್ಲೇ ಇದ್ದಾರೆ ಸ್ಪೀಡಲ್ಲಿ. ಈಗ ನಾನು ಹೊರಟೆ, ನಾನು ಫಾಸ್ಟ್ ಹಾಕಿ ಬಂದೆ ನೋಡಿ ಗಾಯ್ಸ್. ಹಾಗೆ ಅವಾಗಲೇ ನಾನು ತೋರಿಸ್ನಲ್ಲ ಸಲ್ವಾ ರೋಡ್ ಬ್ರಿಡ್ಜ್ ಅಂತ, ಫ್ಲೈಓವರ್ ಅಂತ, ಅದು ರಾತ್ರಿ ನೋಡೋಕ್ಕೆ ಹಿಂಗಿರುತ್ತೆ ನೋಡಿ ಗಾಯ್ಸ್. ಇದು ಬ್ರಿಡ್ಜ್, ಇದು ಸಲ್ವಾ ರೋಡ್ ಅಂತ. ಇಲ್ಲಿಂದ ರೈಟಿಗೆ ಹೋದರೆ ನಿಮಗೆ ಸೌದಿ, ದುಬೈ, ಬಹರೇನ್, ಕುವೈತ್ ಎಲ್ಲ ಕಡೆ ಹೋಗ್ಬೋದು. ನೀವು ಹೋಗೋದಾದರೆ ಅಡಿಯಿಂದ ಹೋಗಬೇಕು, ಇದನ್ನು ಬ್ರಿಡ್ಜ್ ಅಡಿಯಿಂದ ಹೋದರೆ ರೈಟಿಗೆ ಹೋದರೆ ಒಂದೇ ರೋಡು. ನೋಡಿ ಗೈಸ್, ರಾತ್ರಿ ಲೈಟಿಂಗ್ಸ್ ಎಲ್ಲ ಹೇಗಿದೆ ನೋಡಿ. ಮತ್ತು ಈಗ ನಾನು ಎಕ್ಸಿಟ್ ತೊಗೊಳ್ತೀನಿ, ನನ್ನ ರೂಮ್ ಕಡೆ ಹೋಗಬೇಕು. ಸೊ ನಾನೀಗ ರೈಟಿಗೆ ಹೋಗಿ ಎಕ್ಸಿಟ್ ತೊಗೊಳ್ತೀನಿ. ನಾ ಬೆಳಗ್ಗೆ ಒಂದು ತೋರಿಸ್ದಲ್ಲ ಗಾಯ್ಸ್, ಒಂದು ಮಜ್ಲಿಸ್ ಅಂತ ಒಂದಿತ್ತು ತೋರಿಸ್ದೆ ನೋಡಿ. ಅದು ರಾತ್ರಿ ನೋಡುವಾಗ ಹೆಂಗಿರುತ್ತೆ ನೋಡಿ, ನಾನು ನೋಡೋಣ ಬನ್ನಿ. ಇದೆಲ್ಲ ನೋಡಿ, ಇದು ಮಿಂಚು ಮಿಂಚು ಮಿಂಚಾಗ್ತಿದೆಲ್ಲ, ಅದು ಸ್ಕೈ ವಾಕ್ ಅದು. ಆ ಕಡೆಯಿಂದ ಈ ಕಡೆ ಹೋಗೋಕ್ಕೆ ರೈಟ್ ಸೈಡಲ್ಲಿ ಮಾಲ್ ಇದೆ ಒಂದು, ದಾರುಲ್ ಸಲಾಮ್ ಮಾಲ್ ಅಂತ, ಅಲ್ಲಿ ವಾಕ್ ಮಾಡೋಕ್ಕೆ. ಸೊ ನೋಡ್ಬೋದು ಗಾಯ್ಸ್ ನೀವು. ಇಲ್ಲಿ ಹೇಳಬೇಕಂದ್ರೆ ಜನಸಂಖ್ಯೆಗಿಂತ ಜಾಸ್ತಿ ಗಾಡಿಗಳೇ ಜಾಸ್ತಿ ನೋಡಿ.
ನೋಡಿ, ಅದೇ ಮಜ್ಲಿಸ್ಸು. ಇವಾಗ ಅಲ್ಲಿಗೆ ಹೋಗ್ತೀನಿ, ಇದು ಈ ಕಡೆ ಸೈಡಿಂದ ತೋರಿಸಿದಷ್ಟೇ. ಈಗ ಹೊರಟೆ ಹೊರಟು ನಾನೊಂದು ಯೂ ಟರ್ನ್ ತೊಗೋಬೇಕು. ಯೂ ಟರ್ನ್ ತೊಗೋಬೇಕಂದ್ರೆ, ಲೆಫ್ಟ್ ತೊಗೋಬೇಕಂದ್ರೆ, ರೈಟಿಗೆ ಹೋಗ್ಬೇಕಂದ್ರೆ ನಾವು ಎಕ್ಸಿಟ್ ಮಾಡ್ಕೋಬೇಕು. ಇಲ್ಲಾಂದರೆ ಸೀದಾ ಹೋದರೆ ನಾವು ಸೀದಾ ಏರ್ಪೋರ್ಟಿಗೆ ಹೋಗ್ಬಿಡ್ತೀವಿ. ಇಲ್ಲಾಂದರೆ ನೆಕ್ಸ್ಟ್ ಎಕ್ಸಿಟಿಗೆ ಹೋಗಿ ಯೂ ಟರ್ನ್ ಮಾಡಿಕೊಂಡು ಮತ್ತೆ ಈ ಕಡೆ ಬಂದು ಮತ್ತೆ ನಾವು ಎಕ್ಸಿಟ್ ಮಾಡಬೇಕಾಗತ್ತೆ. ನೋಡಿ, ನಾನು ಯೂ ಟರ್ನ್ ತೊಗೊಳ್ತಿದ್ದೀನಿ ಇವಾಗ. ಇಲ್ಲಿ ಕಂಪಲ್ಸರಿ ಗೈಸ್, ಇಲ್ಲಿ ಇಂಡಿಕೇಟರ್ ಹಾಕ್ತಲೇ ಹೋದರೆ ನಿಮಗೆ ಜಾಗನೇ ಕೊಡಲ್ಲ ಅಂದ್ಕೊಳ್ಳಿ. ಮುಂದೆ ಇದ್ದವನು ಹಾಕಬೇಕು, ಹಿಂದೆ ಇದ್ದವನು ಹಾಕಬೇಕು. ಗಾಡಿ ಇದ್ರೂ ಹಾಕ್ಬೇಕು, ಗಾಡಿ ಇಲ್ಲ ಅಂದ್ರೂ ಹಾಕಬೇಕು. ಸೊ ನಾನು ಹೊರಟೆ ಈಗ. ನೋಡಿ ಗೈಸ್, ಆವಾಗಲೇ ಮಜ್ಲಿಸ್ ಅಂತ ತೋರಿಸ್ನಲ್ಲ, ನೋಡಿ ಇವಾಗ ನೀವು ನೋಡ್ಬೋದು ರಾತ್ರಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ನೋಡಿ ಇಲ್ಲಿ ಬಂದು ಎಲ್ಲ ಶೇಖ್ಗಳು, ಅರಬಿಗಳು ಎಲ್ಲ ಬಂದು ಇಲ್ಲಿ ಟೈಮ್ ಪಾಸ್ ಮಾಡ್ತಾರೆ. ಎಷ್ಟು ಚೆನ್ನಾಗಿದೆ ನೋಡಿ. ನೋಡಿ, ನಿಮಗೆ ಲೈಕ್ ಆದರೆ ನೀವೊಂದು ವೀಡಿಯೋ ಮಾಡಬೇಕು ಅಂತ ಕಮೆಂಟ್ ಮಾಡಿದ್ರೆ ನಾನು ಅಲ್ಲಿಗೆ ಹೋಗಿ ಒಂದು ವೀಡಿಯೋ ಮಾಡ್ತೀನಿ. ಸೊ ನನ್ನ ರೂಮಿನ ಕಡೆ ನಾನು ಹೊರಟೆ. ಈಗ ನನ್ನ ರೂಮು ಹತ್ರ ಆಯಿತು. ಸೊ ಫೈನಲಿ ನನ್ನ ರೂಮಿಗೆ ನಾನು ರೀಚ್ ಆಗ್ತಿದ್ದೀನಿ. ಇಲ್ಲಿಂದ ಬಂದು ಇಲ್ಲಿ ರೈಟ್ ಪಾರ್ಕಿಂಗ್ ಶೆಡ್. ಸೊ ನನ್ನ ಗಾಡಿ ನಿಲ್ಸೋಕ್ಕೆ ಬಂದೆ, ಗಾಡಿ ನಿಲ್ಸು ಆಯಿತು. ಈಗ ನನ್ನ ರೂಮು ರೂಮಿನ ಕಡೆ ಹೋಗ್ತಾಯಿದ್ದೀನಿ. ಬಂದೆ guys, already I am reach.
ಮತ್ತು ಈಗ ಮೇಡಮ್ನ ಅವ್ರ ಅಜ್ಜಿ ಮನೆಯಿಂದ ಕರ್ಕೊಬರೋಕ್ಕೆ ನಾವು ಹೊರಟೆ. ಹಾಗೆ ಇದೊಂದು ವಿಡಿಯೋ ಮಾಡ್ತಾ ನಾನು ಇವತ್ತಿನ ಎರಡನೇ ದಿನದ ವ್ಲಾಗನ್ನು ಮುಗಿಸ್ತೀನಿ. ಸೊ ಬನ್ನಿ ಗಾಯ್ಸ್, ನಾವು ಹೊರಡೋಣ. ನಮ್ಮ ಪಯಣ ಶುರು ಆಗುತ್ತೆ ಈಗ.
Ooh, I've been lost. I just wanna be found.
Ooh, I've been lost. I just wanna be
So ಹೊರಡೋಣ ಗಾಯ್ಸ್. ಬನ್ನಿ, ಡೋರ್ ಹಾಕಿಲ್ಲ ಅಂತ ಬರ್ಕೊಳ್ತಿದ್ದೆ, ಡೋರ್ ಹಾಕೋಣ.
Direction.
So guys, ಮತ್ತೆ ನಾವು ಹೊರಟ್ವಿ ನಮ್ಮ ಮೇಡಮ್ನ ಕರ್ಕೊಬರೋಕ್ಕೆ.
Give me a sense of direction. Give me a sense of Give me a sense.
ಸಮಯ ಈಗ ಹನ್ನೊಂದು ಕಾಲು.
Give me a sense
ಇವತ್ತು ವೀಕೆಂಡ್ ಅಲ್ಲ ಗಾಯ್ಸ್. ಸೊ ಅವರವ್ರ ಅಜ್ಜಿ ಮನೆಗೆ ಹೋಗಿ ಸ್ವಲ್ಪ ಟೈಮ್ ಪಾಸ್ ಮಾಡಿ ತಿನ್ಕೊಂಡೆಲ್ಲ ಬರ್ತಾರೆ. ಅರಬ್ಬಿ ಸಾಂಗ್ ಕೇಳಿ ಗಾಯ್ಸ್.
كاهي مكتوبة أبي نتلاقى بعد مرة، كفاية بعد طولنا، تعال هات ايدينك ونرجع مثل ما كنا، بنتلاقى بعد مرة، كفاية بعد طولنا، تعال تعال.
ನೋಡ್ಬೋದು ಗಾಯ್ಸ್, ಅವಾಗಲೇ ಹೇಳಿದ್ನಲ್ಲ ದಾರುಸಲಾಂ ಮಾಲ್ ಅಂತ, ಅದೇ ನೋಡಿ ಗಾಯ್ಸ್. ಈಗ ನಾವು ಹೈವೇ ಟಚ್ ಆಗ್ತಾ ಇದೀವಿ.
I just wanna speak
ಅವಾಗಲೇ ಹೇಳಿದೆ ನೋಡಿ, ಸ್ಕೈ ವಾಕ್ ಇದೆ, ಸ್ಕೈ ವಾಕ್
أعترف لك بالهزيمة يا زماني، أعترف يا ناس
ನೋಡ್ಬೋದು ನೀವು. ಸಿಗ್ನಲ್ ಬೇರೆ ಓಪನ್ ಇದೆ ಮುಂದೆ. ಓ ಎಲ್ಲೋ ಬಿತ್ತು, ರೆಡ್ ಬೀಳುತ್ತೆ ಇವಾಗ. ಸೊ ನಾವಿವಾಗ ನಿಲ್ಲಿಸ್ಬೇಕಾಗತ್ತೆ. ಸೊ ನಿಲ್ಸೋಣ, ನಾವು ಗಾಡಿ ನಿಲ್ಸೋಣ. ನೋಡಿ ಗೈಸ್, ನಾನೇನು ನನ್ನ ಕ್ಯಾಮ್ರಾ ಇದೆ, ಕ್ಯಾಮ್ರಾ ಸ್ಪೀಡ್ ಕ್ಯಾಮ್ರಾ. ನೀವು ಇವಾಗ ರೆಡ್ ಸಿಗ್ನಲ್ ಬಿದ್ದು ಏನಾದರೂ ಮುಂದೆ ಹೋದರೆ ನಿಮಗೆ ಎಷ್ಟು ಹೇಳಿ ಫೈನು? ಆರು ಸಾವಿರ ಫೈನ್. ಫ್ಲ್ಯಾಶ್ ಆಗಿದ್ದು ಕಾಣಿಸ್ತು ಅನ್ಸುತ್ತೆ, ಒಂದ್ಸಲಿ ಫ್ಲ್ಯಾಶ್ ಆಯಿತು, ಅಲ್ಲಿ ಹೋಗ್ತಾ ಫ್ಲ್ಯಾಶ್ ಆಗುತ್ತೆ ಗೈಸ್.
ಸೊ ನಾನು ಮುಂದೆ ಹೋಗ್ತಾ ರೆಕಾರ್ಡ್ ಮಾಡ್ತೀನಿ. ಸುಮ್ಮನೆ ಯಾರು ಫೈನ್ ಕಟ್ತಾರೆ ಗಾಯ್ಸ್, ಅದಕ್ಕೆ ಹೋಲ್ಡ್ ಮಾಡಿದ್ದೆ, ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನೋಡಿ, ನಾವಾಗಲೇ ಹೇಳಿದ್ನಲ್ಲ, ಇದೆ ಸಲ್ವಾ ರೋಡು. ಇಲ್ಲಿ ನಾವು ಲೆಫ್ಟಿಗೆ ಹೋದರೆ ದುಬೈ, ಸೌದಿ, ಬಹರಿನ್ಗೆ ಹೋಗ್ಬೋದು. ಆ ರೋಡಲ್ಲಿ ಹೋಗಿ ನಾವು ಇವಾಗ ರೈಟಿಗೆ ಹೋಗ್ತಾ ಇದ್ದೀವಿ. ಇಲ್ಲಿ ಕನೆಕ್ಟ್ ಆಗ್ತೀವಿ ನೋಡಿ ಗಾಯ್ಸ್, ಇದು ಸಲ್ವಾ ರೋಡ್ ಕನೆಕ್ಟ್ ಆಗ್ತಿರೋದು ನೋಡಿ ಗಾಯ್ಸ್. ನಾವು ಇವಾಗ ಮುಂದೆ ಹೋಗ್ತಾ ಇದ್ದೀವಿ. ಮುಂದೆ ಒಂದು ರೌಂಡ್ ಅಬೌಟ್ ಸಿಗುತ್ತೆ. ರೌಂಡ್ ಅಬೌಟಿಂದ ಲೆಫ್ಟಿಗೆ ಹೋಗ್ಬೇಕು ನಾನು. ಸೊ ಲೆಫ್ಟಿಗೆ ಹೋಗ್ಬೇಕಾದ್ರೆ ನಾನು ಈ ಲೈನ್ ಅಥವಾ ಸೆಕೆಂಡ್ ಲೈನಲ್ಲಿ ಇರಬೇಕು. ಸೊ ರೌಂಡ್ ಅಬೌಟ್ ಕಳ್ದು ಮುಂದೆ ರೈಟಿಗೆ ಹೋಗ್ಬೇಕು. ರೈಟಿಗೆ ನೋಡೋಣ. ಈ ಏರಿಯಾ ಹೆಸರು ಫಿರೀಜ್ ಅಲ್ ನಾಸರ್ ಅಂತ, ಅಲ್ ನಾಸರ್ ಅಂತ ಕರೀತಾರೆ. ನಿನ್ನೆನೂ ವಿಡಿಯೋ ಮಾಡಿದ್ದೆ ಇಲ್ಲಿ, ಇವತ್ತು ಮಾಡ್ತಾ ಇದ್ದೀನಿ, ಯಾಕಂದರೆ ಹೋಗ್ತಿರೋದು ಅಲ್ಲಿಗೆ. ಸೊ ಇಲ್ಲಿಂದ ಲೆಫ್ಟ್ ತಗೊಂಡು ಹೋಗ್ತೀನಿ, ನೋಡ್ಬೋದು ನೀವು. ಸೊ ಗಾಯ್ಸ್, ಈಗ ನಾನು ನನ್ನ ಮೇಡಮ್ನ ಪಿಕ್ ಮಾಡಿಕೊಂಡು ರೂಮಿಗೆ ಹೋಗ್ತೀನಿ. ರೂಮಿಗೆ ಹೋಗಿ ಇವತ್ತಿನ ವ್ಲಾಗನ್ನು ನಾನು ಮುಗಿಸ್ತೀನಿ. ಮತ್ತೆ ನಾಳೆ ಸಿಗುವ. ಸೊ ಎಲ್ಲ ನನ್ನ ವ್ಲಾಗ್ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮಗೇನಾದರೂ ಬೇರೆ ಏನಾದರೂ ನೋಡೋ ಆಸೆ ಇದ್ದರೆ ಆ ಜಾಗವನ್ನು ನೀವು ಕಮೆಂಟ್ ಮಾಡಿ. ಆದಷ್ಟು ನನ್ನ ಕೈಯಲ್ಲಿ ಎಷ್ಟಾಗುತ್ತೆ ಅಷ್ಟು ಪ್ರಯತ್ನ ಮಾಡ್ತೀನಿ. ಸೊ ನಾನು ಹತ್ರ ಆದೆ ಗಾಯ್ಸ್. ಈಗ ಹೋಗಿ ನಾನು ಮೇಡಮ್ನ ಪಿಕ್ ಮಾಡಿಕೊಂಡು ಮತ್ತೆ ರೂಮಿಗೆ ಹೋಗ್ತೀನಿ. ಓಕೆ ಗಾಯ್ಸ್, ನಾನು ಬಂದಾಯಿತು. ಗಾಯ್ಸ್, ಮೇಡಮ್ನ ಕರ್ಕೊಂಡು ನಾನು ಅವ್ರನ್ನ ಬಿಟ್ಟು ರೂಮಿಗೆ ಬಂದೆ. ಸೊ ಇವತ್ತಿಗೆ ನನ್ನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಎಲ್ರಿಗೂ ಶುಭರಾತ್ರಿ, ಗುಡ್ ನೈಟ್. ಎಲ್ಲರಿಗೂ ಒಳ್ಳೆಯದಾಗಲಿ.